ಹಲೋ ಫ್ರೆಂಡ್ಸ್, ನೀವು ಏನಾದರೂ ಬ್ಲೌಸ್ ಡಿಸೈನ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಲೇಸ್ ಆ್ಯಡ್ ಮಾಡ್ತೀರಲ್ವಾ, ಆವಾಗ ರಿಂಕಲ್ಸ್ ಬಂದ್ಬಿಡುತ್ತೆ, ಅಲ್ಲಲ್ಲೇ ನೆರಿಗೆ ನೆರಿಗೆ ರೀತಿ ಬಂದ್ಬಿಡುತ್ತೆ. ಯಾವ ಜಾಗದಲ್ಲಿ ಅಂದರೆ ಲೇಸ್ ಆ್ಯಡ್ ಮಾಡಿರ್ತೀವಲ್ಲ ಆ ಜಾಗದಲ್ಲಿ. ನೋಡಿ, ಈ ಲೇಸ್ನ ನಾನಿಲ್ಲಿ ಫೋಲ್ಡಿಂಗ್ ಮಾಡ್ತು ಅಂತಂದರೆ ಅಲ್ಲಲ್ಲೇ ಅಲ್ಲಲ್ಲೇ ಮೇಲ್ಗಡೆ ಬರ್ತಿದೆ, ಅಂದರೆ ನೀಟಾಗಿ ಅದು ಫೋಲ್ಡಿಂಗು ಕೂಡ ಆಗ್ತಾಯಿಲ್ಲ ಕ್ರಾಸಾಗಿ. ಅದಕ್ಕೆ ಏನು ಮಾಡಬೇಕು, ಸೂಜಿಯಿಂದ ದಾರನ ತೆಗೆದ್ಬಿಟ್ಟು ಓನ್ಲಿ ಸೂಜಿ ಮಾತ್ರ ಹಾಕಿದ್ದೀನಿ. ಮಷೀನಲ್ಲಿ ಈ ರೀತಿ ನಾವು ಸ್ಟಿಚಿಂಗ್ ಮಾಡ್ಕೋಬೇಕು. ಇದರಲ್ಲಿ ನೋಡಿ, ಈ ಥರ ಸೂಜಿಗೆ ದಾರ ಹಾಕಕ್ಕೆ ಹೋಗ್ಬಾರ್ದು, ಓನ್ಲಿ ಸೂಜಿನಲ್ಲಿ ಮಾತ್ರ ಈ ಥರ ಪೂರ ಎಷ್ಟು ಲೇಸ್ ಇದೆಯೋ ಅದನ್ನೆಲ್ಲ ಈ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಹಿಂದಗಡೆಯಿಂದ ನಾನು ಹಿಡ್ಕೊಂಡಿದ್ದೀನಿ, ಅದಕ್ಕೆ ಈ ರೀತಿ ಬರ್ತಿದೆ. ಸೊ ಇಷ್ಟಾದಮೇಲೆ ನೋಡಿ ಎಷ್ಟು ಅದ್ದಾಗೆ ಅದೇ ಎಷ್ಟು ಚೆನ್ನಾಗಿ ಫೋಲ್ಡಿಂಗ್ ಆಗುತ್ತೆ ಅಂದರೆ ಯಾವುದೇ ರೀತಿ ಎಲ್ಲೂ ಕೂಡ ರಿಂಕಲ್ಸ್ ಏನೂ ಬರಲ್ಲ, ನೀಟಾಗಿ ಬರುತ್ತೆ. ನೋಡಿ, ಈಗ ಫುಲ್ಲು ನಾನು ರೌಂಡ್ ಮಾಡೋದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಫಸ್ಟಿಗೂ ಇವಾಗಲೂ ಎಷ್ಟೊಂದು ವ್ಯತ್ಯಾಸ ಆಗಿದೆ ಅಂತ ಅಂದ್ಬಿಟ್ಟು ನೋಡಿ. ಇದು ಇಲ್ಲೊಂದು ಸ್ವಲ್ಪ ಪ್ಲೇನ್ ಇದೆ, ಇದು ಆ ರೀತಿ ಸ್ಟಿಚಿಂಗ್ ಮಾಡಿಲ್ಲ. ನೋಡಿ, ಇದೆಷ್ಟು ಈ ರೀತಿ ಇದೆಯಲ್ವಾ, ಇದನ್ನೇನು ಮಾಡ್ತೀರಾ ನೀವು, ಎಳ್ದು ಸ್ಟಿಚಿಂಗ್ ಮಾಡ್ತೀರಾ. ಇದನ್ನು ಜಬರ್ದಸ್ತಿ ನೀವು ರೌಂಡಲ್ಲಿ ಸ್ಟಿಚಿಂಗ್ ಮಾಡ್ತೀರಾ, ಆವಾಗ ರಿಂಕಲ್ಸ್ ಬಂದ್ಬಿಡುತ್ತೆ. ಈ ಟ್ರಿಕ್ಸ್ನ ನೀವು ಫಾಲೋ ಮಾಡಿ, ಯಾವುದೇ ರೀತಿ ನಿಮಗೆ ಏನೂ ಇಶ್ಯೂ ಇಲ್ಲದೇ ನೀಟಾಗಿ ಕ್ಲೀನಾಗಿ ನಿಮಗೆ ಒಂದು ಬ್ಲೌಸ್ ಡಿಸೈನ್ನ ನೀವು ಸ್ಟಿಚಿಂಗ್ ಮಾಡ್ಬೋದು. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ.